ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯ ಪುನಶ್ಚೇತನ ಕಾಮಗಾರಿಗೆ ಚಾಲನೆ, ಕಾಮಗಾರಿಗಳ ಮೇಲೆ ನಿಗಾ ವಹಿಸಿ: ರಾಜು ಕಾಗೆ. ಸರ್ಕಾರದ ಯೋಜನೆಗಳು ಸಾರ್ವಜನಿಕರದ್ದಾಗಿದ್ದು, ಕಾಮಗಾರಿಗಳು ಗುಣಮಟ್ಟದಿಂದ ಪೂರ್ಣಗೊಳ್ಳಬೇಕಾದರೆ ಕೇವಲ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿಗಾ ವಹಿಸಿದರೆ ಸಾಲದು, ಸಾರ್ವಜನಿಕರು ಕೂಡ ಕಾಮಗಾರಿ ನಡೆಯುವ ವೇಳೆ ನಿಗಾ ವಹಿಸುವ ಮೂಲಕ ಗುಣಮಟ್ಟದ ಹಾಗೂ ಅವಧಿಯಲ್ಲಿ ಕಾಮಗಾರಿ ಆಗುವಂತೆ ನೋಡಿಕೊಳ್ಳಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 5ರಂದು ಕಾಗವಾಡ ಮತಕ್ಷೇತ್ರದ ಮದಭಾವಿ ಹಾಗೂ ಪಾರ್ಥನಹಳ್ಳಿಯಲ್ಲಿ 33 ಗ್ರಾಮಗಳಿಗೆ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯನ್ನು 53.42 ಕೋಟಿ ಅನುದಾನದಲ್ಲಿ ಪುನಶ್ಚೇತನ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಸರ್ಕಾರ ಸಾರ್ವಜನಿಕರು ನೀಡುವ ತೆರಿಗೆ ಹಣದಿಂದಲೇ ಸಾರ್ವಜನಿಕರಿಗಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತದೆ. ಜನಪ್ರತಿನಿಧಿಗಳು, ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರು ಕೂಡ ತಮ್ಮ ಸ್ವಂತ ಕೆಲಸಗಳಂತೆ ನಿಗಾ ವಹಿಸಿದ್ದಲ್ಲಿ 15 ವರ್ಷ ಹಿಂದೆ ಪೂರ್ಣಗೊಂಡ ಬಹುಗ್ರಾಮ ನೀರು ಸರಬರಾಜು ಯೋಜನೆಗೆ ಪುನಶ್ಚೇತನ ಮಾಡುವ ಅವಶ್ಯಕತೆ ಬರುತ್ತಿರಲಿಲ್ಲವೆಂದು ಸಾರ್ವಜನಿಕರಿಗೆ ಎಚ್ಚರಿಸಿದರು.
ಎಕಡೆ ಬಿಡ್ಬೇಕು, ಯಾರು ಅಡ್ಡ ಬರ್ತಾರೆ, ಬೆಕ್ಕ ಅಡ್ಡ ಬರ್ತೈತಿ, ನಾಯಿ ಅಡ್ಡ ಬರ್ತೈತಿ, ಮನುಷ್ಯ ಅಡ್ಡ ಬರ್ತಾನೋ, ಎಮ್ಮೆ ಅಡ್ಡ ಬರ್ತೈತಿ ನೋಡ್ಬೇಕಲ್ಲ. ಪ್ರಾರಂಭ ಆದ ಬಳಿಕ ನೀವು ಲಗೇಜ್ ಏ ನಮ್ಮದು ಹಂಗಾಗೈತಿ ಹಿಂಗಾಗೈತಿ ಲಗೇಜ್ ಬಂದು ಒದರಾಡಕ್ಕೆ ಹೋಗ್ಬೇಡ್ರಿ. ಪ್ರಾರಂಭ ಆಗಲಿ, ಮೊದಲು ಒಬ್ಬ ಪಂಕ್ತಿಯಾಗ ಕೂತವ್ರು ಒಬ್ಬ ನೀಡಬೇಕಾಗ್ತದೆ. ಎಲ್ಲರಿಗೂ 100 ಮಂದಿ ಪಂಕ್ತಿಯಾಗ ಕೂತವ್ರು 100 ಮಂದಿ ಒಂದೇ ಟೈಮ್ ಒಬ್ಬರೇ ನೀಡಲ್ಲ ಬರಂಗಿಲ್ಲ. ಒಬ್ಬ ಅವು ಉಣ್ಲಿ, ಮುಂದಿನ ಸಲ ನಾವು ಉಣ್ಣು, ಸಮಾಧಾನ ಇರ್ಬೇಕು. ಈಗಿನ ಪ್ರಾರಂಭ ಹೋಗಿದ್ದಪ್ಪ ಅಲ್ಲಿ ಪೈಪ್ ಅದು ಸಣ್ಣದು ಹಾಕಲಾಗದ್ರಿ, ಮಟ್ಟೆ ಹಾಕಲಾಗದ್ರಿ, ದೊಡ್ಡದು ಹಾಕಲಾಗದ್ರಿ. ನಾವು ಬೆಂಗಳೂರದಾಗಿದ್ರೂ ಫೋನ್ಗಳು ಅಲ್ಲಿ ಒಂದು ಕೆರೆ ತುಂಬುದಕ್ಕೆ ಒಂದು ಪೈಪ್ ಮದ್ಬಾವಿ ಐತೆ, ಒಂದು ಪೈಪ್ ಹಾಕಲಾಗದೇವು, ಒಂದು ಫೂಟ್ ಪೈಪ್ ಹಾಕಲಾಗದೇವು, ಇಲ್ಲ 4 ಫೂಟ್. ನೀವೇನು ಇಂಜಿನಿಯರ್ಗಳ, ನಿಮ್ಗೇನು ತಿಳಿತೈತಿ? ಎಲ್ಲರೂ ಕತ್ತಿನೇ ಹೇಳವ್ರು, ಅದು ಸಣ್ಣದಾಗಿದ್ರಿ ದೊಡ್ಡದಾಗ್ರಿ, ನಿಮ್ಗೆ ಒಟ್ಟ ಕೆರೆ ತುಂಬಿರ ಆಯ್ತಲ್ಲ. ಒಂದು ಫೂಟ್ಲೆ ಆದ್ರೆ ಒಂದು ಇಂದು ಚಾಲೂ ನಾಳೆ ಬಂದಾಗ ಎಲ್ಲ ಅದು 4 ತಿಂಗಳು ಇರ್ತೈತಿ ಅದು. ಇಬ್ಬರಿಗೆ ಡ್ಯಾಮ್ ಹಾಕುತ್ತಾಗ ಚಾಲೂ ಇರ್ತಾವೆ. ಅದಕ್ಕೆ ಎಲ್ಲರಿಗೂ ನಾವೇನು ಎಲ್ಲರೂ ಕೆರೆ ತುಂಬಬೇಕು. ಇದು ಒಂದೇ ಮದಬಾವಿ ಒಂದು ತುಂಬಿದ್ರು ಮುಂದಿನ ಕೆರೆ ಮುಂದಿನವರೆಲ್ಲ ಒಯ್ಕೋತ ಹೋಗಾರ ಅವ್ರು. ನಾವು ಒಟ್ಟ ಭಾಳ ಬೇಕು ಎಲ್ಲ ಆಗೋದಲ್ಲ. ಎಲ್ಲಕ್ಕೂ ಸಮಾನತೆಯಿಂದ ನೋಡ್ಕೊಂಡು ಎಲ್ಲರೂ ಕೆರೆ ತುಂಬಿ ಮಾಡಬೇಕು. ನಾನು ಒಂದು 100 ಬೋರ್ಡ್ ಬಂದಿವಿ, ಅದು ಒಂದು ಬೂಟ್ ಹಾಕದಾಗ ಅದು 4 ಫೂಟ್ ಹಾಕಿರ್ತದೆ. ಕೋಳಿ ಕಡೆ ಬರ್ತೈತೆ 4 ಫೂಟ್ನ್ಯಾಗ. ಅವ ಇಂಜಿನಿಯರಿಗೆ ಫೋನ್ ಹಚ್ಚಿದಾಗ ಇಂಜಿನಿಯರ್ ನನಗೆ ಮಾಹಿತಿ ಕೊಟ್ಟರು, ಅದನ್ನ ಏನು ತೊಂದರೆ ಇಲ್ರಿ, ಅದು ಪೂರ್ಣ ಅದು ತುಂಬಿದ್ರೊಳಗೆ ಬೇರೆ ಕಡೆ ಹೋಗ್ಬೇಕು. ಈಗ ಟೆಲ್ ಎಂಡ್ ಇಲ್ಲೇ ನಾವು ಯಾರು ಗಮನ ಕೊಟ್ಟಿದ್ರೆ ಹೇಳ್ರು, ಅದೆಲ್ಲ ನಾನೇ ಕೊಡ್ಬೇಕು, MLA ಕೊಡಬೇಕು, ಅಥವಾ ಇಂಜಿನಿಯರ್ ಕೊಡಬೇಕು, ಅಥವಾ ಅಧಿಕಾರಿಗಳು ಸರ್ಕಾರದ ಅಧಿಕಾರಿಗಳು ಕೊಡಬೇಕು, ಅಥವಾ ಕಾಂಟ್ರಾಕ್ಟರ್ ಅವ್ರು ತಮ್ಮ ಲಾಭಕ್ಕಾಗಿ ಹೆಂಗ್ರೆ ಹಾಕಿ ಹೋಗೋರಪ್ಪ ಅವ್ರು.
ಅದು ಯಾರ ದುಡ್ಡು ತಿಳ್ತೀರಿ ನೀವು?
ಆಯ್ತು ಆಯ್ತು ಆಯ್ತು
ಈ 33 ಕೋಟಿ ಯಾರ ದುಡ್ಡದ? ಯಾರ ದುಡ್ಡು ರೀ? ನಿಮ್ಮದೇ ದುಡ್ಡದಲ್ಲ, ಎಲ್ಲ ನಿಮ್ಮದೆಲ್ಲ. ಏನು ಟ್ಯಾಕ್ಸ್ ಕಟ್ತೀರಿ, ಆ ಟ್ಯಾಕ್ಸ್ ದುಡ್ಡ ಇಲ್ಲಿ ತಂದು ಖರ್ಚು ಮಾಡಕದೇವು ನಾವು. ನಿಮ್ಮ ದುಡ್ಡು ಖರ್ಚು ಮಾಡೋದು ನೀವು ಸ್ವಲ್ಪ ಲಕ್ಷ ಕೊಡ್ಬೇಕಲ್ಲ. ಎಷ್ಟು ಗುಮ್ಮ ಆಗಲ್ಲ ನಾವು. ಈಗ ಮಲ್ಟಿ ವಿಲೇಜ್ ಎಲ್ಲ ಹಳ್ಳ್ಯಾಗ ಮಾಡ್ಕೊಂಡ್ರಿ, ಯಾರು ತಕರಾರು ಮಾಡ್ರಿ ಮಲ್ಟಿ ವಿಲೇಜ್ದಾಗ? ಯಾರ ಊರಾಗ ಎಲ್ಲ ಕಾಂಕ್ರೀಟ್ ಹಡ್ಡಿ ಏನೇನು ಮಾಡಿದಾರು? ಎಷ್ಟು ಡಿಪ್ JJMದು ಎಷ್ಟು ಡಿಪ್ ಇದು ಎಲ್ಲ JJM ಹೇಳ್ರಿ. ಒಬ್ರು ಯಾರು ಹೇಳ್ರಿ, ಇಲ್ಲಿ ನಾವು ತಕರಾರು ಮಾಡಿದೀವಿ, ನಮ್ಮ ಊರಾಗ ಚಂದ ಆಗೈತಿ ಅಂತ ಹೇಳಿ. ಸರ್ಕಾರ ಮಾಡೋದು ಮಾಡೋದ್ಯಾಕ ಇದು ಹಂಗಾದ್ರೆ ಆಗೋದಿಲ್ಲ. ಯಾವುದು ಕೆಲಸ ಪ್ರತಿ MLAನೂ ಮಾಡೋಕ್ಕಾಗಲ್ಲ, ಇಂಜಿನಿಯರು ಮಾಡೋಕ್ಕಾಗಲ್ಲ, ಯಾವ ಊರಿನ ಲೀಡರು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬ ಪ್ರಜೆ, ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಜವಾಬ್ದಾರಿ ಐತಿ ಅದು. ನಿಮಗಾಗೋ ಕೆಲಸವು ಸರ್ಕಾರ ಕೆಲಸ ಅಂದ್ರೆ ನಿಮ್ಮದೇ ಕೆಲಸ, ಇದು ಸಾರ್ವಜನಿಕ ಕೆಲಸ. ಕುಡಿ ನೀರಿಂದ ಊರಿಗೆ ಬರ್ಲಾಕತ್ತಾಗ ವ್ಯವಸ್ಥಿತವಾಗಿ ಬರಬೇಕು, ಪ್ರತಿಯೊಬ್ಬ ಮನೆಗೆ ಹೋಗ್ಬೇಕು. ಅದು ನೀವು ಊರ ನಾವು ನೋಡ್ಕೋಬೇಕು. ನಾವು ಯಾವ ಬಂದ ಅಡ್ಡಿದ ಪಾದ 6-6 ಇಂಚ್ ಒಳಗೆ ಹಾಕಿದ ಮ್ಯಾಗ ಅದು ಕಾಂಕ್ರೀಟ್ ಹಂಗೆ ಬಳಸಿದ, ಕಾಂಕ್ರೀಟ್ ಮ್ಯಾಗ ಹಂಗೆ ಬಳಸಿದಂದ್ರೆ ಆ ಚೀಪ್ ಇದ್ದದ್ದು ಕಾಂಕ್ರೀಟ್ ಚುಚ್ಚಿ ಅವೆಲ್ಲ ಪೈಪ್ ಹೊಡೆದಿರ್ತಾವಿಲ್ರಿ. ಇದನ್ನ ಯಾರು ನೋಡಿದರು?
ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತದಲ್ಲಿ ಮೃತರಾದವರಿಗೆ ಮೌನಾಚರಣೆ ಮಾಡಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕುಡಿಯುವ ನೀರು ಸರಬರಾಜು ಇಲಾಖೆ ಎಇ ರವೀಂದ್ರ ಮುರ್ಗಾಲಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾಮಗಾರಿಯ ಮಾಹಿತಿ ನೀಡಿದರು.
ಒಂದು ಹೊಳಿ ನಟ್ ನಡಬರ್ಕ್ರಿ ಒಂದು ಇಂಟೇಕ್ ವೆಲ್ ಮೂರು ಇದ್ರದ್ದು ಗುಂಡ ಒಂದು ಇಂಟೇಕ್ ವೆಲ್ ಕಟ್ಟಿ ಅಲ್ಲೇ ಮೋಟ್ರ್ ಎರಡು ಮೋಟ್ರ್ ಕುಣಿಸ್ತೇವ್ರಿ. ಇಲ್ಲಿ 26 HP ಅವ್ರಿ, 26 HP ಅವ್ರು ಮೋಟ್ರ್ ಕುಣಿಸ್ತೇವ್ರಿ. ಒಂದು ವರ್ಕಿಂಗ್ ಇರ್ತೈತಿ, ಒಂದು ಸ್ಟ್ಯಾಂಡ್ ಬೈ ಇರ್ತೈತಿ. ಅದನ್ನ ಅದು ಮಾಡಿ ಆಮೇಲೆ ಜಾಕ್ವೆಲ್ದಾಗ ತಂದಿರ್ತೀವಿ. ಜಾಕ್ವೆಲ್ ಏನೈತ್ಲ, ಎಕ್ಸಿಸ್ಟಿಂಗ್ ಜಾಕ್ವೆಲ್ನ ಯೂಸ್ ಮಾಡ್ತೀವಿ. ಅದನ್ನ ಎಕ್ಸಿಸ್ಟಿಂಗ್ ಜಾಕ್ವೆಲ್ನ ಯೂಸ್ ಮಾಡ್ತೀವಿ, ಹೊಸದೇನು ಜಾಕ್ವೆಲ್ ಕಟ್ಟಂಗಿಲ್ಲ ರೀ. ಅದ್ರ ನಂತರ ಪಂಪಿಂಗ್ ಮಷಿನರಿ, ಜಾಕ್ವೆಲ್ದಾಗ ಪಂಪಿಂಗ್ ಮಷಿನರಿ ಹಳೆವಿದ್ದು ರೀ. 120 HP 15 ವರ್ಷ ಅದು ಯೂಸ್ ಮಾಡ್ತಿದ್ರಿ. ಅವೆರಡು ಸ್ಕ್ರ್ಯಾಪ್ ಹಾಕಿ ಬಂದವು, ಸ್ಕ್ರ್ಯಾಪ್ ಹಾಕಿ ಬಂದವು, ಸ್ಕ್ರ್ಯಾಪ್ ಹಾಕ್ತೇವ್ರಿ. 176 HP ರೀ, 170, 176, 176ದು 2 HP ರೀ. ಎರಡು ಮೋಟ್ರ್ ತಗೋತೇವ್ರಿ. ಒಂದು ವರ್ಕಿಂಗ್ ರೀ, ಒಂದು ಸ್ಟ್ಯಾಂಡ್ ಬೈ. ಇದು ಈ ಇಷ್ಟು ನೀರನ್ನು ಜಗ್ತೇವು. ಆಮೇಲೆ raw water rising man ಮಾಡ್ತೀವಿ ರೀ. ಅದು 17 ಕಿಲೋಮೀಟ್ರ್ ಐತಿ. ಅದೇ MS pipe ಹಳೇದನ ಐತಿ. ಅದನ್ನ ಹಳೇದನ ಮರುಪಯೋಗ ತಗೊಳ್ತಾ ತಗೊಳ್ತಾ ಮತ್ತೆ 276 ಮೀಟ್ರ್ 19 ಕಿಲೋಮೀಟ್ರ್ ಬೇರೆದನ್ನ ಯೂಸ್ ಮಾಡ್ತೀವಿ. ಅದನ್ನ ಇದ್ದಿದ್ದೆಲ್ಲ ಅದನ್ನ ಎಷ್ಟು ಐತಿ ಅಷ್ಟು ಒಂದು ಅರ್ಧ ಭಾಳ ಆಗೈತ್ರಿ. ಒಂದು ದಿವ್ಸಕ್ಕೆ ಒಂದು ದಿನಕ್ಕೆ 55 LPCD ಕೊಟ್ಟ JJM ಈಗಾಗಲೇ JJMದಿಂದ ಒಂದು ಅರ್ಧ ಕೆಲಸಗಳು ಆಗಿದಾವ್ರಿ. ಊರಾಗ ಟ್ಯಾಕಿಗಳು ಕಟ್ಟಿದೆವು ಮತ್ತು JJM pipeline ಮಾಡಿದೆವು. ನೀರು ಕಡಿಮೆ ಆಗಿ ಬರೋದ್ರಲ್ಲಿ ನಿಮ್ದೆಲ್ಲ ತಕರಾರು ಇರ್ತೈತಿ, ಫೋನ್ಗಳು ಮಾಡ್ತಿರ್ತೀರಿ. ಮತ್ತು ಅದಕ್ಕೆ ಇದು ಇವು ಯಾವಾಗ ಇದು ಸ್ಕೀಮ್ ಮುಗ್ದೈತಿ, ಈ ಸ್ಕೀಮ್ ಮುಗಿದ ಕೂಡಲೇ ಕಟ್ಟಿದ್ದು ಎಲ್ಲ ಯೋಜನೆಗಳಿಗೆಲ್ಲ ಊರ ಟ್ಯಾಕಿಗಳಿಗೆಲ್ಲ ನೀರು ಹೋಗ್ತೈತ್ರಿ. ಮತ್ತು ಪ್ರತಿಯೊಬ್ಬರ ಮನೆಗೂ ಒಂದು ದಿವ್ಸಕ್ಕೆ ಒಬ್ಬರ ಮನೆಗೆ 55 ಲೀಟ್ರ್ ನೀರು ಬರ್ತಾವ್ರಿ. ನೀವು 10 ಮಂದಿ ಇದ್ರಂದ್ರೆ ಒಂದು ದಿವ್ಸಕ್ಕೆ 550 ಲೀಟ್ರ್ ನಿಮ್ಗೆ ತೊಗೊಳಕ್ಕೆ ಶಕ್ತ ಆಗ್ತೀರಿ ನೀವು. ಅಷ್ಟು ನಿಮ್ಗೆ ಇದು ಇದೆಲ್ಲ ಇದ್ರ ಸಲುವಾಗಿ ಇದನ್ನ ರಾಜಣ್ಣವ್ರು ಗುದ್ದಾಡ್ಕೊಂಡ ಚೀಫ್ ಇಂಜಿನಿಯರ್ ಆಫೀಸ್ನಾಗ ರೀ 5-6 ಸಲ ಹೋಗಿ ಅವ್ರ ಜೋಡಿ ಗುದ್ದಾಡಿ ಜಗಳಾಡಿ ಮಾಡಿ ಭಾಳ ಗುದ್ದಾಡಿ ಇದು ಮಾಡ್ಸ್ಕೊಂಡ್ ಬಂದಾರ್ರಿ. ಇದ ಪುನಶ್ಚೇತನ ಆಗೋದು ನಮ್ಮ ಇಡೀ ಜಿಲ್ಲಾದಾಗ ರೀ. ಅಗ್ಮೆಂಟೇಶನ್ ಯಾವ್ದಾರ ಒಂದು ಇರು ಸ್ಕೀಮಿಗೆ ಅಗ್ಮೆಂಟೇಶನ್ ಆಗ್ತಾ ಇರೋದು ಇದ ಜಿಲ್ಲಾಕ್ ಫಸ್ಟ್ ಟೈಮ್ ರೀ.
ಈ ವೇಳೆ ಅನೇಕ ಗಣ್ಯರು ಮಾತನಾಡಿದರು.
15 ನೀರು ಬಂದವು. ಇದು ಯೋಜನೆಯನ್ನು ನೀವು 33 ಕೋಟಿ ಏನು ತಂದಿರಲ್ಲ, ನಿಮ್ಮ ಎಲ್ಲ ಈ ಭಾಗದ ಎಲ್ಲ ಒಂದು ರೈತ ಬಾಂಧವರಿಂದ ಎಲ್ಲರ ವತಿಯಿಂದ ನಿಮ್ಗೆ ಅಭಿನಂದನೆ ತಿಳಿಸ್ತೇನೆ. ಈ ಯೋಜನೆ ತಂದು ಅತಿ ಬೇಗನೆ ಕಾರ್ಯಕ್ರಮ ಕಾರ್ಯರೂಪಕ್ಕೆ ತಂದ್ರೆ ಈ ಕುಡಿ ನೀರಿನ ಸಮಸ್ಯೆಯನ್ನು ಬಗೆಹರಿತೈತಿ. ಮತ್ತೊಂದ್ರೆ ಏನಾರಿ ಅಲ್ಲಲ್ಲೇ ಮಜ್ರಿಗಳದಾವ ದೊಡ್ಡ ದೊಡ್ಡವರು. ಆ ಮಜ್ರ್ಯಾಗ ಒಂದೊಂದು ನೀವು ಇದು ಕೊಟ್ರೆ, ನೀರಾವರಿ ವ್ಯವಸ್ಥೆ ಕೊಟ್ರೆ ಹಳ್ಳಿಯಾಗಿಲ್ರಿ, ಎಲ್ಲ ಊರಾಗ ಸಿಟ್ಯಾಗ ಊರಾಗ ನೀರು ಅದಾವ್ರಿ. ಅದಕ್ಕೆ ಹಳ್ಳಿಗಳು ಕುಡುಕ ವ್ಯವಸ್ಥೆ ಕೂಡ ತಾವು ಮಾಡ್ಬೇಕು ತಮ್ಮಲ್ಲಿ ವಿನಂತಿಸಿ ಮಾಡ್ಕೊಂಡು, ಇದೇ ರೀತಿ ಇಂಥ ಯೋಜನೆಗಳು ತರೋದ್ರಿಂದ ಭಾಳಷ್ಟು ರೈತರಿಗೆ, ಹೆಣ್ಮಕ್ಳಿಗೆ, ಇವರೆಲ್ಲ ಎಲ್ಲಿದ್ರೆ ಏನು ಮಾಡ್ತಾರೆ, ಹೆಣ್ಮಕ್ಳಿಗೆ ಭಾಳ ತ್ರಾಸಾಗ್ತಿತ್ತು, ಅದನ್ನು ಉಳಿಸಿದ್ರಿ. ಇಂಥ ಯೋಜನೆಗಳು ತರೋದ್ರಿಂದ, ಹೈಟೆಕ್ ಯೋಜನೆಗಳು ತರೋದ್ರಿಂದ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತೈತಿ. ಅನುಕೂಲನ ತಾವು ಶ್ರಮವಹಿಸಿ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇದೇ ವೇಳೆ ಶಾಸಕ ರಾಜು ಕಾಗೆಯವರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮುಖಂಡರಾದ ವಿನಾಯಕ್ ಬಾಗಡಿ, ಮಹಾದೇವ್ ಕೋರೆ, ಗೂಳಪ್ಪ ಜತ್ತಿ, ಬಸನಗೌಡ ಪಾಟೀಲ್, ಶಿವಾನಂದ್ ಗೊಲಭಾವಿ, ಎಇಇ ಪ್ರವೀಣ್ ಮಠಪತಿ, ರವೀಂದ್ರ ಮೂರ್ಗಾಲಿ, ವೀರಣ್ಣ ವಾಲಿ, ಇಒ ಶಿವಾನಂದ್ ಕಲ್ಲಾಪುರ್, ಕಿರಣ್ ಮಾಳಿ, ಅಕ್ಷಯ್ ಚುನಮುರಿ, ಬಸವರಾಜ್ ಪಾಟೀಲ್, ಮಾಲು ಕನ್ಸ್ಟ್ರಕ್ಷನ್ ಗುತ್ತಿಗೆದಾರರಾದ ಮಲ್ಲಪ್ಪ ಮೇಲಿನಮನೆ, ನವೀನ್ ನಾಗ್ನೂರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಧುಭಾವಿಯಿಂದ ಬಸವರಾಜ್ ತಾರ್ದಾಳೆ.